G Manjunath sir ಅವರೇ, ಉಪಾಧ್ಯಕ್ಷರು ಕೆಪಿಸಿಸಿ ಪ್ರಚಾರ ಸಮಿತಿ, ಜಂಗೇಶ ಸರ್ ಅವರೇ, ಯಶೋಧರ ಮೂರ್ತಿ ಅವರೇ, ಮತ್ತೆ ನಮ್ಮ ಈ ಭಾಗದ ಮುಖಂಡರಾದ ವೆಂಕಟರಮಣ ಸರ್ ಅವರೇ, ಹುಲ್ಗಪ್ಪ ಅವರೇ, ಆಡಿಟರ್ ಮೊಹಮ್ಮದ್ ಸಾಬ್ ಅವರೇ, ಹುಲ್ಗಪ್ಪ ಅವರೇ, ಅಸ್ಲಂ ಅವರೇ, ಮುನ್ನಿಯವರವರೇ, ಮತ್ತೆ ನಮ್ಮ ಮಹಿಳಾ ಅಧ್ಯಕ್ಷರಾದ ಲಕ್ಷ್ಮೀ ಅವರೇ, ಭಾನು ಅವರೇ, ಮತ್ತೆ ಎರ್ಸ್ವಾಮಿ ಅವರೇ, ಬಾಬಣ್ಣನವರೇ, ಮತ್ತೆ ವೇದಿಕೆ ಮೇಲೆ ಆಸೀನಾಗಿರುವ ಎಲ್ಲ ನಮ್ಮ ಮುಖ್ಯವಾಗಿ ಕೇಂದ್ರ ಬಿಂದು ಆಗಿರುವ ನಮ್ಮ ಮುಂದೆ ಇರುವ ಎಲ್ಲ ಕಾರ್ಯಕರ್ತರೇ, ಮುಖಂಡರೇ, ಇವತ್ತು ಪ್ರಚಾರ ಈ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಕೇಂದ್ರ ಬಿಂದು ತಾವು. ಇವತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ 138 ವರ್ಷದ ಇತಿಹಾಸದ ಪಕ್ಷ. ಇದು ಬಡವರ, ದೀನ ದಲಿತರ, ಕೂಲಿ ಕಾರ್ಮಿಕರ, ರೈತರ, ಅಲ್ಪಸಂಖ್ಯಾತರ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಪಕ್ಷ, ನಮ್ಮ ಸರ್ಕಾರಗಳು ಬಹಳಷ್ಟು ಬಡವರ ಪರವಾಗಿ ಯೋಜನೆಗಳನ್ನು ಕೊಟ್ಟಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಇವತ್ತು ನಮ್ಮ ರಾಜ್ಯಕ್ಕೆ 5 ಗ್ಯಾರಂಟಿಗಳು, ಅದು ಯಾವ್ದನ್ನ ಕೊಟ್ಟಿದ್ರು ಅಂದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯ ಸರ್ ಅವರು ಮತ್ತೆ DK Shivakumar sir ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನೋಡ್ರಿ, 5 ಗ್ಯಾರಂಟಿ, ಮನೆಗೆ 2000 ರೂಪಾಯಿ ಹೆಣ್ಣುಮಗಳಿಗೆ ಬಸ್ಸು ಫ್ರೀ, ಅಕ್ಕಿ 10 kg, ಮತ್ತೆ ಮಕ್ಕಳಿಗೆ ಯಾರು ಡಿಪ್ಲೊಮಾ ಡಿಗ್ರಿ ಮಾಡಿದಾರೆ ಅವ್ರಿಗೆ ಸಹಾಯಧನ, ಇಂಥ ಒಂದು ಯೋಜನೆಗಳನ್ನು ಸುಮಾರು 58,000 ಕೋಟಿ ನಮ್ಮ ಒಂದು ವರ್ಷಕ್ಕೆ ಇಡೀ ನಮ್ಮ ರಾಜ್ಯದ ಜನತೆಗೆ ಇವತ್ತು ಮುಟ್ಟಿಸ್ತಾ ಇದ್ದ ಕೆಲಸ ಅದು ಯಾವ್ದಾದ್ರು ಮಾಡ್ತಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಮತ್ತು DK Shivakumar ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬಡವರ ಪರವಾಗಿ ಇನ್ನ ಮುಂದೆ ನಮ್ಮ ಪಕ್ಷ ಬಲಪಡಿಸಬೇಕು. ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಅಂತ ಹೇಳಿ ಇವತ್ತು ನಮ್ಮ ನಾಯಕರಾದ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ವಿನಯ್ ಕೋರೆ ಸರ್ ಅವರು ಸುಮಾರು 15-20 ದಿವಸದಿಂದ ಇಡೀ ರಾಜ್ಯದ ಪ್ರವಾಸವನ್ನು ಹಮ್ಮಿಕೊಂಡು ಇವತ್ತು 23ನೇ ಜಿಲ್ಲೆ ನಮ್ಮ ವಿಜಯನಗರ ಜಿಲ್ಲೆಗೆ ಬಂದಿದ್ದಾರೆ.
ಯಾಕು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸರ್ಕಾರದ ಯೋಜನೆಗಳು ಇನ್ನು ಮುಂದೆ ನಮ್ಮ ಪಕ್ಷ ಬಲಿಷ್ಠ ಮಾಡಬೇಕು. ಇದು ಮಾಡಬೇಕಂದ್ರೆ ನಮ್ಮ ಕಾರ್ಯಕರ್ತರು ನೋಡ್ರಿ, ಇವತ್ತು ನಮ್ಮ ವೇದಿಕೆ ಮೇಲೆ ಯಾವ ಯಾವ ನಾಯಕರು ನಮ್ಮ ಜಿಲ್ಲೆ ಇಲ್ಲದ್ರೆ ಕೂಡ ಇವತ್ತು ಪಕ್ಷಕ್ಕಿಂತ ದೊಡ್ಡದು ಯಾವುದಿಲ್ಲ, ಪಕ್ಷನೇ ದೊಡ್ಡದು. ಬರೀ ಒಂದೇ ಮಾತಿಗೆ, ಪಕ್ಷದ ಮಾತಿಗೆ ತಾವೆಲ್ಲ ಬಂದಿರಿ. ನಿಮ್ಗೆಲ್ಲ ನಾನು ನಮಸ್ಕಾರ ನಮಸ್ಕಾರ ಮಾಡ್ತೀನಿ. ಚಿರನುಡಿ ಆಗಿದೆ. ಇವತ್ತು ಒಂದ್ ದಿವಸದಲ್ಲಿ ತಾವೆಲ್ಲ ಬಂದಿದ್ದಕ್ಕೆ, ಮತ್ತೆ ನಮ್ಮ ನಾಯಕರು ಅವರೈತಲ್ಲ, ಇಡೀ ನಮ್ಮ ಕೆಪಿಸಿಸಿ ಮತ್ತೆ ರಾಹುಲ್ ಗಾಂಧಿ ಅವರು ಏನ್ ಹೇಳಿದಾರ ಅವರೆಲ್ಲ ಮಾರ್ಗದರ್ಶನ ಕೊಡ್ತಾರ. ನಾವು ಪ್ರತಿಯೊಬ್ಬರು ಐತಲ್ಲ, ಇಲ್ಲಿ ಇದ್ದವರು ಪ್ರತಿಯೊಬ್ಬರು ನಾವು ಸಿದ್ದರಾಮಯ್ಯ ಆಗ್ಬೇಕು, ಡಿ.ಕೆ. ಶಿವಕುಮಾರ್ ಆಗ್ಬೇಕು, ಜಮೀರ್ ಅಹಮದ್ ಖಾನ್ ಆಗ್ಬೇಕು, ಮತ್ತೆ ನಮ್ಮ ಎಲ್ಲ ಜಿಲ್ಲೆಯ ಶಾಸಕರಾಗಿ ನಾವು ಐತಲ್ಲ ಬೂತ್ ಮಟ್ಟದಲ್ಲಿ ಸರ್ಕಾರದ ಯೋಜನೆಗಳನ್ನು ತಿಳಿಸುವ ಮುಖಾಂತರ ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಬಲಿಷ್ಠ ಪಡಬೇಕು. ಮತ್ತೆ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಚುನಾವಣೆಗೆ ನಾವೆಲ್ಲ ಪಣ ತೊಡೋಣ ಅಂತ ಹೇಳುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.